ಇದು ಯಾಕೆ ಹಾಕಬೇಕು ಮತ್ತೆ ಯಾವಾಗ ಹಾಕಬೇಕು ಅನ್ನೋದು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹೇಗೆ ಮಾಡಬೇಕು ಅನ್ನೋ ಸಹಿತ ನಿಮಗೆ ತೋರಿಸ್ತೀನಿ. ಈ ಹೋಳಿ ಹಬ್ಬದ ದಿನ ಕಾಮಪ್ಪನ ಸುಟ್ಟಿರ್ತೀವಲ್ಲ, ಹುಣ್ಣಿಮೆ ದಿನ ಸುಟ್ಟ ಮೇಲೆ ನೆಕ್ಸ್ಟ್ ಡೇ ಮಕ್ಕಳು ನಿಮ್ಮ ಮನೇಲಿ 1 ವರ್ಷ, 2 ವರ್ಷ, ವರ್ಷದೊಳಗಿದ್ದರೂ ಪರವಾಗಿಲ್ಲ, 1 ವರ್ಷ, 2 ವರ್ಷ, 3 ವರ್ಷದ ತನ ಈ ತರ ಹೋಲಿ ಮಾಲೆಗಳನ್ನ ಮಾಡಿಕೊಂಡು, ಅಂದ್ರೆ ಇದು ಮಂಡಳಿಂದ, ಕಡಲೆಯಿಂದ, ಉಪ್ಪಿನ ಬಿಸ್ಕೆಟು, ಇನ್ನ ಡ್ರೈ ಫ್ರೂಟ್ಸ್ ಇಂದ ಮಾಡ್ತಾರೆ, ಚಾಕ್ಲೇಟ್ಸ್ ಇಂದ ಮಾಡ್ತಾರೆ, ಕಾಯಿನ್ಸ್ ಇಂದ ಮಾಡ್ತಾರೆ. ಹೀಗೆ ನಮ್ಗೆ ಯಾವ್ದ್ರ ನಮ್ಮ ಪೇಷನ್ಸ್, ನಮ್ಗೆ ಯಾವ್ದ್ರಿಂದಾದ್ರೂ ಮಾಲೆಗಳನ್ನ ಮಾಡಿ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನ ಹಾಕ್ಬೇಕು. ಮುಂಚೆ ಆದ್ರೆ ನಮ್ಮ ಮಕ್ಕಳು ಚಿಕ್ಕವರಿದ್ದಾಗೂ ನಾನು ಹಾಕಿದ್ದೀನಿ. ಅವಾಗೆಲ್ಲ ಏನಿಲ್ಲ, ಸಮ್ಮರ್ ಸ್ಟಾರ್ಟ್ ಅಲ್ಲ, ಮಲ್ಲಂಗಿ ಅಂತ ಬರ್ತಿತ್ತು, ವೈಟ್ ತೆಳ್ಳಗಿರ್ತದ. ಅದನ್ನ ತಂದು ಆ ವೈಟ್ ಶರ್ಟ್ನ ಸಮ್ಮರ್ಗೆ ಯೂಸ್ ಆಗುತ್ತಲ್ಲ ಅಂತೇಳಿ ತಂದು ಇವೆಲ್ಲ ಹಾಕೊಂಡು ಕಾಮಪ್ಪನ ಸುಟ್ಟು ಜಾಗಕ್ಕೆ ಹೋಗಿ ಅಲ್ಲಿ ಕಾಮಪ್ಪನ ಸುಟ್ಟಿರ್ತಾರಲ್ಲ, ಬೂದಿ ಸುತ್ತ 3 ಸಲ ಅಥವಾ 5 ಸಲ ಮಕ್ಕಳಿಗೆ ರೌಂಡ್ ಹಾಕ್ಸಿ, ನಡೆಯೋ ಮಕ್ಕಳಾದ್ರೆ ನಡೆಸ್ರಿ, ಇಲ್ಲಾಂದ್ರೆ ನೀವು ಎತ್ಕೊಂಡು ನೀವು ಸುತ್ತ ಹಾಕ್ಬೋದು. ಹಾಕಿ ಅಲ್ಲಿ ನಮಸ್ಕಾರ ಮಾಡಿ ಆ ಬೂದಿನ ಅವ್ರ ಹಣೆಗೆ ಹಚ್ಚೋದ್ರಿಂದ ಯಾವುದೇ ನೆಗೆಟಿವ್ ಎನರ್ಜಿ ಮಕ್ಕಳಲ್ಲಿ ಇರೋದಿಲ್ಲ, ಎಲ್ಲ ಪಾಸಿಟಿವ್ ಎನರ್ಜಿ ಬರುತ್ತಾ. ಆಮೇಲೆ ನರದೃಷ್ಟಿ ಕೆಟ್ಟದಲ್ಲ, ಮಕ್ಕಳಿಗೆ ಯಾವುದೇ ಕೆಟ್ಟ ದೃಷ್ಟಿನೂ ತಾಗ್ಲಾರ್ದಂಗ ಇದು ಮಾಡ್ತಾರೆ. ಅದನ್ನ ನಾವು ನಮ್ಮ ಕುಶಲಾಗ್ನು ಮಾಡ್ತಾನೆ ಇದೀವಿ. ಲಾಸ್ಟ್ ಇಯರ್ ಸಹಿತ ಮಾಡಿದ್ವಿ. ಈ ಸಲ ಇವು ಆಕ್ಚುಲ್ ಲಾಸ್ಟ್ ಇಯರ್ ಮಾಡಿದ್ವಿ. ಫ್ರಿಜ್ ಅಲ್ಲಿ ಇಟ್ಬಿಟ್ರೆ ಏನೂ ಆಗೋದಿಲ್ಲ, ಹುಳನೂ ಹಿಡಿಯೋದಿಲ್ಲ. ಹಾಗಾಗಿ ನಾನು ಫ್ರೀಜರ್ ಅಲ್ಲಿ ಹಾಕಿಟ್ಟಿರ್ತೀನಿ. ನಿಮ್ಗೆ ತೋರ್ಸೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಫಸ್ಟ್ ಇದು ಕಡಲೆ ಇರುತ್ತಲ್ಲ, ಕಡಲೆನ ದಪ್ಪ ದಪ್ಪಗಿರೋ ಕಡಲೆನ ತಗೋಬೇಕು. ಈ ತರ ತಗೊಂಡು ಇಲ್ಲಿ ನೋಡ್ರಿ, ನಾನು ಆಲ್ರೆಡಿ ಕೆಲವು ಹಾಕಿದ್ದೀನಿ ತೂತು. ಈ ತರ ಬೇವಿನ ಕಡ್ಡಿ ಇರುತ್ತಲ್ಲ, ಅದನ್ನ ಸ್ವಲ್ಪ ಈ ತರ ಮುರ್ಕೊಳ್ಳಿ. ಬೇವಿನ ಕಡ್ಡಿ ಆದ್ರೆ ಈಸಿಯಾಗಿ ಬರುತ್ತೆ. ಇಲ್ಲಿ ನೋಡಿ, ಈ ತರ ಇಟ್ಕೊಂಡು ಸುಮ್ಮನೆ ಇಲ್ಲಿ ಹಿಂಗ ಕುಚ್ಚಿ ಹಿಂಗ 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 ಮಾಡಬೇಕು. ಈಗ ನೋಡಿ, ಈ ತರ ಹಿಂಗ ಹಿಂಗ ಮಾಡಿದ್ರೆ ಈ ತರ ಆಗ್ಬಿಡುತ್ತೆ. ಈ ಥರ ಮಾಡಿಕೊಂಡು ಎಲ್ಲ ಒಂದು ಕಡೆ ದಿನ ಇಷ್ಟು ದಿನ ಇಷ್ಟು ಟಿವಿ ನೋಡುವಾಗ ಯಾವಾಗ ಫ್ರೀ ಟೈಮ್ ಇರುತ್ತಲ್ಲ ಅವಾಗ ಮಾಡಿಟ್ಕೊರಿ. ಈ ಥರ ಕಲರ್ ಆಗ್ಬೇಕಾಯ್ತಂದ್ರೆ ನಿಮಗೆ ಯಾವ ಕುಂಕುಮ ಬೇಕು, ನಾನು ಈ ಥರ ಕುಂಕುಮ ತೊಗೊಂಡಿದ್ದೀನಿ ನೋಡಿ. ಈ ಕಲರ್ ಬೇಕಂದ್ರೆ ಈ ಥರ, ಗುಲಾಬಿ ಬೇಕಂದ್ರೆ ಗುಲಾಬಿ, ಆರೆಂಜ್ ಬೇಕಂದ್ರೆ ಆರೆಂಜು, ಯಾವ ಕಲರನ್ನ ಇರಲಿ ಸ್ವಲ್ಪ ನೀರು ಹಾಕಿ ಇವುಗಳನ್ನು ಅದರಲ್ಲಿ ಕಲಿಸ್ಬೇಕು. ಕಲಸಿ ಈ ರೀತಿ ಹಾರ ಹಾಕ್ಕೊಂಡಿರ್ಬೇಕು. ಅವೆರಡು ಇವೆರಡು ಹಾಕಿದ್ದೀನಿ ನೋಡಿ. ಇವು ಏನು ಸೈಡ್ ಕಾಣ್ತಾ ಇದೆಯಲ್ಲ ಅಂತ ಇದ್ದೀರಾ? ನಾನು ನನ್ನ ಮಗಳು ಒಂದು ಐಡಿಯಾ ಮಾಡಿದ್ವಿ. ಇದೆಲ್ಲ ತೂತ್ ತೂತ್ ಹಾಕ್ಬೇಕಂದ್ರೆ ಭಾಳ ಟೈಮ್ ಬೇಕಲ್ಲ, ಅದಕ್ಕಾಗಿ ನೀರಲ್ಲಿ ನೆನೆ ಹಾಕ್ಬಿಟ್ರೆ ನೆಂದು ಬಿಡ್ತದ, ಸೂಜಿಲಿ ಆರಾಮಾಗಿ ಪೋಣಿಸ್ಬೋದು ಅಲ್ಲ ಅಂತ ಐಡಿಯಾ ಮಾಡಿದ್ವಿ. ಬಟ್ ನೀರಲ್ಲಿ ಹಾಕಿದ್ರೆ ಈ ರೀತಿ ಆಗುತ್ತೆ. ಇದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಅದಕ್ಕೆ ನಿಮ್ಗೆ ಆಗಲ್ಲ ಅಂತೇಳಿ ಇವೆಲ್ಲ ನಮ್ಮ ಅಮ್ಮನೇ ನಮ್ಗೆ ಮಾಡಿಕೊಟ್ಟಿರೋದು. ಇದು ನಾವು ಮಾಡಿರೋದು. ಉಪ್ಪಿನ ಬಿಸ್ಕೆಟ್ ಹಾಕಿದ್ದೀವಿ, ಮಂಡಳು, ನಮ್ಗೆ ಯಾವ